ಈಗ ನೋಡಿ, ಏನು ಹೆಚ್ಚು ಕಮ್ಮಿ ಆಗೋಯ್ತು ಮೊನ್ನೆ ಎಲ್ಲ. ಅಮೇರಿಕಾ ಅವ್ರು ಏನೋ ಒಂದು ತೀರ್ಮಾನ ಮಾಡೋದಕ್ಕೆ ಏನು ಅದು ಸುದ್ದಿ ಒಬ್ರು ಬರಲಿಲ್ಲ, ಮಾತಾಡ್ತಾ ಇಲ್ಲ. ಅದಕ್ಕೆ ಯಾಕೆ ಮಾತಾಡ್ತಾ ಇಲ್ಲ ಫಾರಿನ್ ನೀತಿ ಬಗ್ಗೆ? ಸೊ ಅದರಿಂದ ನಾನು ಅದನ್ನು ಈ ಡಿಬೇಟ್ ಮಾಡೋಕ್ಕೆ ಹೋಗುವುದಿಲ್ಲ. ಸೊ ಹದಿನೇಳನೇ ತಾರೀಕು ನಾವು ಕೂಡ ಕೇಂದ್ರ ಬಿ ಜೆ ಪಿ ಸರ್ಕಾರದ ವಿರುದ್ಧ ನಾವು ನಮ್ಮ ಹೋರಾಟವನ್ನು, ಪ್ರತಿಭಟನೆಯನ್ನು, ಆಕ್ರೋಶವನ್ನು ವ್ಯಕ್ತಪಡಿಸುವಂಥ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ.
ಸರ್, ರಾಜ್ಯ ಸರ್ಕಾರ ಯಾವ್ದಾದ್ರು ರಾಜ್ಯ ಸರ್ಕಾರ ಯಾವ್ದಾದ್ರು ತೆರಿಗೆಯನ್ನ ಇಳಿಸುವಂತ ಪ್ರಯತ್ನ ಮಾಡ್ತೀಯಾ?
ಸರ್, ಈಗ ಜೆಡಿಎಸ್ ಮತ್ತು
ನೀವು ಹಾಲಿನ ದರ ಏರಿಸಿದ್ರಿ, ವಿದ್ಯುತ್ ದರ ಏರಿಸಿದ್ರಿ, ಬಸ್ ದರ ಏರಿಸಿದ್ರಿ, ಮೆಟ್ರೋ ದರ ಏರಿಸಿದ್ರಿ, ನೀರಿನ ದರನೂ ಏರಿಸಿದ್ರಿ, ಎಲ್ಲಾ ದರಗಳನ್ನು ಏರಿಸಿದ್ರಿ, ಇನ್ಕ್ಲೂಡ್ ಡೀಸೆಲ್ ದರನೂ ಏರಿಸಿದ್ರಿ.
ಇಲ್ಲಿ
ಯಾವ್ದಾದ್ರು ದರವನ್ನ ಕಡಿತಗೊಳಿಸಿ ನೀವು ಹೋರಾಟ ಮಾಡ್ತೀರಾ ಅಥವಾ ಯಥಾಪ್ರಕಾರ ಮುಂದುವರಿತೀರಾ?
ಅದು ನಾವೆಲ್ಲ ಮಾಡಬೇಕಾದ್ರೆ ಅವರು ಇದು ಪೂರಕವಾಗಿ ಇದನ್ನೆಲ್ಲ ಮಾಡಿಬಿಟ್ಟಿದ್ದಾರಲ್ಲ, ಅವರು ಇವನ್ನೆಲ್ಲ ಏರಿಕೆ ಮಾಡೋದ್ರಿಂದ ಆ ಬೆಲೆಗಳೆಲ್ಲ ಏರಿಕೆ ಆಗಿದೆ. ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ, ಸಿಮೆಂಟ್ ಬೆಲೆ, ಕಬ್ಬಿಣದ ಬೆಲೆ ಇವೆಲ್ಲ ಆಗೋದ್ರಿಂದ ಅವೆಲ್ಲ ವಿಧಿ ಇಲ್ಲದೆ ನಾವು ಏರಿಸಲೇಬೇಕಾದ ಪರಿಸ್ಥಿತಿ ಬಂತು.
ಸರ್, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಟ್ಟಾಗಿ ಜನಸಾಮಾನ್ಯರಿಗೆ ಸರ್ ಜನಸಾಮಾನ್ಯರಿಗೆ ಹೊರೆ ಒಟ್ಟ.
ಯಾರು ಒಬ್ಬೊಬ್ಬರು
ನೀವು ಕೇಂದ್ರ ಸರ್ಕಾರದ ತೆರಿಗೆ ಆಗ್ಬೋದು, ರಾಜ್ಯ ಸರ್ಕಾರದ ತೆರಿಗೆ ಆಗ್ಬೋದು, ಜನಸಾಮಾನ್ಯರಿಗೆ ಇದು ಹೊರೆ ಆಗ್ತಾ ಇರೋದು. ಈಗ ನೀವು ಸ್ಟ್ರೈಕ್ ಮಾಡ್ತೀರಾ, ಅವ್ರು ಸ್ಟ್ರೈಕ್ ಮಾಡ್ತಾರೆ, ಬಟ್ ಬರ್ಡನ್ ಆಗ್ತಾರೆ ಜನಸಾಮಾನ್ಯರು ಸರ್.
ಅದಕ್ಕೆ ಬಡವನಿಗೋಸ್ಕರ ಸಹಾಯ ಮಾಡೋಕ್ಕೆ ನಾವು ಇಷ್ಟು ದುಡ್ಡು ಕೊಡ್ತಾ ಇರೋದು, ಐವತ್ತೆರಡು ಸಾವಿರ ಕೋಟಿ ಕೊಡ್ತಾ ಇರೋದು. ಅದಕ್ಕೆ ನಾವು ಈಗ ಐದು ಗ್ಯಾರಂಟಿನ ನಾವು ತೆಗೆದುಕೊಂಡು ಬಂದ್ವಿ. ಅದನ್ನು ಅರ್ಥಕೊಂಡು ಬಿ ಜೆ ಪಿಯವ್ರ ವಿರುದ್ಧ ಮಾಡ್ತಿದ್ದವರು ತಾನು ಕೂಡ ಕೊಟ್ಬಿಟ್ಟವ್ರೀಗ.
ಇದ್ರೊಳಗಡೆ ಜಿ ಎಸ್ ಟಿದು ಸೇರಿಸ್ಕೊಬಿಡ್ತೀರಾ?
ಜಿ ಎಸ್ ಟಿ ಅಂತೂ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಯಾಲೇ ನಮ್ಮ ಲೀಡರ್ ಹೇಳ್ಬಿಟ್ಟಿದಾರಲ್ಲ ಅದನ್ನು.
ಇಲ್ಲ, ಅದು ಏನಾದ್ರು ಇದ್ರೊಳಗಡೆ
ಖಂಡಿತ ಅಯ್ಯೋ ಅದೇ ಮೂಲ.
ಸರ್, ರಾಯರೆಡ್ಡಿ ಅವರು ಒಂದು ಮಾತು ಹೇಳಿದ್ದಾರೆ ಸರ್, ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ ಒನ್ ಅಂತ.
ಅದನ್ನು ತಿರ್ಗಾ ಅವ್ರೇನೋ ತಿರ್ಗಾ ವಾಪಸ್ ಏನೋ ನಾನು ಹಂಗೆ ಹೇಳಿಲ್ಲ ಅಂತ ಹೇಳಿದಾರಲ್ಲ.
ಸರ್, ನಿನ್ನೆ ಅವರು ನಾನು ಸಭೆಯಲ್ಲಿ ಕ್ಯಾಶುವಲ್ ಆಗಿ ಮಾತಾಡಿದ್ದು ಮೀಡಿಯಾ ಕ್ಯಾರಿ ಆಗಿದೆ ಅಂತ ಹೇಳ್ತಾರೆ.
ನಾನು ಕರೆದ ವಿಚಾರ ಕೇಳ್ತೀನಿ ಅನ್ನೋದೇ. ನನಗೆ ನಾನೆಲ್ಲ ಅಹಮದಾಬಾದಲ್ಲಿ ಇದ್ದೆ, ನೆನ್ನೆ ಟಿ ವಿಲಿ ಅದು ಬರ್ದಾಯ್ತು.
ಅಲ್ಲ ಸರ್, ಅವ್ರ ಮೀಟಿಂಗ್ ಒಳಗಡೆ ಮಾತಾಡಿದ್ದಾರೆ ಸರ್, ಅಫಿಷಿಯಲ್ ಆಗಿ ಮೀಟಿಂಗ್ ಒಳಗಡೆ ಮಾತಾಡಿದ್ದಾರೆ, ಅದು ಇದೆ, ರೆಕಾರ್ಡ್ ಎಲ್ಲ ಇದೆ. ಏನೋ ಒಬ್ಬ ಸರ್ಕಾರದ ಭಾಗ ಆಗಿ ಮಾತಾಡಿದ್ರೆ.
ನಾನು ನೋಡಿದೆ ಟಿ ವಿಲಿ, ಏನು ನಾನು ಹಂಗೆ ಹೇಳಿಲ್ಲ ಅಂತ ಹೇಳಿದ್ದಾರೆ. ನಾನು ಚರ್ಚೆ ಮಾಡ್ತೀನಿ.
ಸರ್, ಗುತ್ತಿಗೆದಾರರ ಸಂಘದವರು ಪತ್ರ ಗುತ್ತಿಗೆದಾರರ ಸಂಘದವರು ಪತ್ರ ಬರೆದು ಕೆಲವು ಸಚಿವರು ಎನ್ ಒ ಸಿ ಕೊಡ್ಲಿಕ್ಕೆ ಮತ್ತು ಕಮಿಷನ್ ಅನ್ನ ಮಾಡ್ತಾ ಇದ್ದಾರೆ, ಅವರ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಅವರ ಸಂಬಂಧಿಕರು ಅಂತ ಆರೋಪ ಮಾಡಿದ್ದಾರೆ.
ನೋಡಪ್ಪ, ಯಾರು ಮಾಡ್ತಾ ಇದ್ರೆ ಅವರು ಲೋಕಾಯುಕ್ತಗೆ ಇಲ್ಲಾಂದರೆ ಸರ್ಕಾರಕ್ಕೆ ಕಂಪ್ಲೇಂಟ್ ಕೊಡಲಿ, ಕೂಡಲೇ ಅದ್ರ ಬಗ್ಗೆ ತನಿಖೆ ಮಾಡಿಸೋಣ. ನ್ಯಾಯಬದ್ಧವಾದಂಥ ಆಡಳಿತ ಕೊಡಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ನಾವು ಯಾರಿಗೂ ಕೂಡ ಯಾವುದು ಕೂಡ ಈ ಲಂಚಕ್ಕೆ ಯಾವುದು ಕೂಡ ನಾವು ಅವಕಾಶ ಕೊಡಲ್ಲ. ಯಾರಿದ್ರೆ ಬರೆದು ಕೊಡಲಿ ನಮಗೆ.
ಇಲ್ಲಿ ಭಾಳ ಸಂತೋಷ. ನಾನು ಮಾಡಿರ್ಬೋದು, ನಾನಿಲ್ಲ ಅಂತ ಎಲ್ಲ ಎಲ್ಲ ಮಾಡಿರ್ಬೋದು, ಎಲ್ಲರ ಮೇಲೂ ಮಾಡಿ ಮಾಡಿರ್ಬೋದು. ಕೊಡಲಿ, ಇಂಥ ಕೊಡಲಿ, ನಾನು ಹೇಳ. ಈಗ ನಮ್ಗೆ ಬೇಕಾದಷ್ಟು ಜನ ಬಂದು ಅರ್ಜಿ ಕೊಡ್ತಾರೆ, ಇವನ್ ಬಿಲ್ ಕೊಡಿ, ಅವ್ನ ಬಿಲ್ ಕೊಡಿ, ಅದು ಕೊಡಿ ಅಂತ. ಏನೋ ಒಂದು ಟೆನ್ ಪರ್ಸೆಂಟ್ ಟ್ವೆಲ್ ಪರ್ಸೆಂಟ್ ಕೊಟ್ಟಿರ್ತೀವಿ ನಾವು.
ಅಲ್ಲ ಸರ್, ಹಿಂದೆ ಈ ಗುತ್ತಿಗೆದಾರರೇ ಆರೋಪ ಮಾಡಿದ್ರು ಸರ್ ಬಿಜೆಪಿ ವಿರುದ್ಧ, ಈಗಲೂ ನಿಮ್ಮ ಸರ್ಕಾರದ ವಿರುದ್ಧ ಆರೋಪ ಮಾಡ್ತಾ ಇದ್ದಾರೆ.
ಈಗ ಅವ್ರಿಗೆ ಗುತ್ತಿಗೆದಾರರಿಗೆ ನಾನು ಹೇಳ್ತೀನಲ್ಲ, ಅಂತ ಇದ್ರೆ ನೀವು ರೇಟಿಂಗಲ್ಲಿ ಬರ್ದ್ಕೊಡಿ ಅಂತ.
ನಿಮ್ಗೆ ಲೆಟರ್ ಬರ್ದಿದ್ದಾರೆ ಸರ್. ಪತ್ರ ಮತ್ತೆ ನಾಲ್ಕು ನೀರಾವರಿ ನಿಗಮದಲ್ಲಿ ಕಾಣದ ಕೈಗಳು ಕೆಲಸ ಮಾಡ್ತಾ ಇದ್ದಾವೆ, ಸ್ಪೆಷಲ್ ಎಲ್ ಒ ಸಿ ಮಾಡ್ತಾ ಇದ್ದಾರೆ.
ನನಗೆ ಗೊತ್ತು ಯಾವ ಸ್ಪೆಷಲು ಇಲ್ಲ, ಏನಿಲ್ಲ.
Sir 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 A I C C
A I C C ಅಧಿವೇಶನ
ಏನಾಗಿದೆ?
ಎ I C C ಅಧಿವೇಶನ ಆಮೇಲೆ ಹೇಳೋಣ, ಈಗ ಹೇಳೋಣ.
ಈಗ ಹೇಳಿ sir.
C A I C C ಅಧಿವೇಶನ ಒಂದು ಹೊಸ ರೂಪ ತೆಗೆದುಕೊಂಡಿದೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಏನು ಬೆಳಗಾಮಲ್ಲಿ ಅಧಿವೇಶನ ನಡೀತು, ಆ ಅಧಿವೇಶನದಲ್ಲಿ ಅವರು ಈ ವರ್ಷ ಸಂಘಟನೆ ವರ್ಷ ಅಂತೇಳಿ ಘೋಷಣೆ ಮಾಡಿದರು. ಸೊ ನಮ್ಮ ಸ್ಥಳೀಯ ಮಟ್ಟದ ನಾಯಕರುಗಳಿಗೆ ಅತಿ ಹೆಚ್ಚು ಶಕ್ತಿ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅನೇಕ ಚರ್ಚೆಗಳು ಇವತ್ತೆಲ್ಲ ನಡೆದಿದೆ. ಆಮೇಲೆ ಈ ದೇಶದ ಎಲ್ಲ ಬಡವರ್ಗ ಏನಿದೆಯಲ್ಲ, ಬಡವರ್ಗ, ಆ ಬಡವರ್ಗ, ಹಿಂದುಳಿದ ವರ್ಗ ಎಲ್ಲರೂ ಕೂಡ ನಾವು ರಕ್ಷಣೆ ಮಾಡಲಿಕ್ಕೆ ಒಂದು ಹೊಸ ಕಾರ್ಯಕ್ರಮಗಳನ್ನು ರೂಪಿಸಬೇಕು. ಹಿಂದೆ ಏನು ನಾವೆಲ್ಲ ತೀರ್ಮಾನಗಳನ್ನು ಯು ಪಿ ಎ ಸರ್ಕಾರ ಮಾಡಿದ್ದೋ ಅದನ್ನೆಲ್ಲ ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಅದ್ರ ವಿರುದ್ಧ ಜನರ ಗಮನ ಸೆಳಿಬೇಕು, ಇವೆಲ್ಲ ಕೂಡ ತಿಳಿಸಿದ್ದಾರೆ. ಸೊ ಅವರ ಮಾರ್ಗದರ್ಶನದಲ್ಲಿ ಎ ಸಿ ಸಿ ಅವರು ಏನು ಮಾರ್ಗದರ್ಶನದಲ್ಲಿದೆ, ನಮ್ಮ ರೆಸಲ್ಯೂಷನ್ ನೀವು ಕೂಡ ಕೆಲವೆಲ್ಲ ಬರೆದಿದ್ದೀರಿ. ಆ ವಿಚಾರದಲ್ಲಿ ಎಲ್ಲ ಕೂತ್ಕೊಂಡು ಎಲ್ಲ ಹಿಂದೆ ಹಿಂದೆ ದಿನ ಒಂದು ಡ್ರಾಫ್ಟ್ ರೆಸಲ್ಯೂಷನ್ ಬಗ್ಗೆ ಚರ್ಚೆ ನಡೀತು ವರ್ಕಿಂಗ್ ಕಮಿಟಿ. ಅದಾದಮೇಲೆ ನಿನ್ನೆ ಫುಲ್ ಡೇ ನಮ್ಮ ಎಲ್ಲ ಮೆಂಬರ್ಸ್ ಕೂಡ ಎ ಸಿ ಸಿ ಮೆಂಬರ್ಸ್ಗೆ ಮಾತಾಡಲಿಕ್ಕೆಲ್ಲ ಅವಕಾಶ. ಮೊನ್ನೆ ನಾವು ಒಳಗಡೆ ಯಾರಿದ್ದೋ ಒಂದು ನೂರು ಚಿಲ್ಲರೆ ಜನ ಮಾತ್ರ ಇಡೀ ರಾಷ್ಟ್ರದಲ್ಲಿ ಅವ್ರು ಮಾತ್ರ ಇದ್ದೋ. ಹೊರಗಡೆ ನಿನ್ನೆ ಸುಮಾರು ಸಾವಿರದ ಒಂಬೈನೂರಷ್ಟು ಜನ ಮೆಂಬರ್ಸ್ ಇದ್ದಾರೆ, ಎ ಸಿ ಮೆಂಬರ್ಸ್. ನಮ್ಮಲ್ಲೂ ಒಂದು ತೊಂಬತ್ತು ಚಿಲ್ಲರೆ ಜನ ನಮ್ಮಲ್ಲಿ ಇದ್ದಾರೆ ಬ ಕರ್ನಾಟಕದಿಂದ. ಅವರೆಲ್ಲರೂ ಕೂಡ ಆಹ್ವಾನ ಇತ್ತು, ಅವರೆಲ್ಲ ಪಾರ್ಟಿಸಿಪೇಟ್ ಮಾಡಿದರು. ಸೊ ಪಾರ್ಟಿಸಿಪೇಟ್ ಮಾಡಿ ninety ninety five percent attendance ಇತ್ತು. ಎಲ್ಲರೂ ಅನೇಕ ಸಲಹೆಗಳನ್ನು ಕೊಟ್ಟಿದ್ದಾರೆ. ಸೊ ಒಟ್ಟಾರೆ ಪಕ್ಷ ಒಂದು ಹೊಸ ದಿಕ್ಕು ಮತ್ತು ನಮ್ಮ ಸರ್ಕಾರಗಳಿಗೆ, ಕೇಂದ್ರ ಸರ್ಕಾರಕ್ಕೆ ಏನು ಸೂಚನೆ ಕೊಡಲಿಕ್ಕೆ ಸಾಧ್ಯನೋ ಅವೆಲ್ಲ ಕೂಡ ತಿಳಿಸಿದ್ದಾರೆ.